ನಾನಿಲ್ಲಿ ಮಲಗಿರೆ ನನಗೊಂದು ಕನಸಾಯ್ತು, ನಾನಿಲ್ಲಿ ಮಲಗಿರೆ ನನಗೊಂದು ಕನಸಾಯ್ತು, ಏನೆಂದು ತೋರದೋ ಈ ಪರಿಮಾಯೆ. ಏನಿದು ಅಪಶಕುನಗಳು ನೋಡಿ. ಎಡಭುಜ ಒದರುತ್ತಿದೆ ತಿಳಿಪುದೋ ಎಡಗಣ್ಣು ಪ್ರಾಣೇಶ್ವರ, ಎಡಭುಜ ಒದರುತ್ತಿದೆ ತಿಳಿಪುದೋ ಎಡಗಣ್ಣು, ಏನಿದು ಮಾಯೆಯೋ ನಾನೊಂದನು ತಿಳಿಯೆ, ಏನಿದು ಮಾಯೆಯೋ ನಾನೊಂದನು ತಿಳಿಯೆ, ಏನಿದು ಅಪಶಕುನಗಳು ನೋಡಿ. ಸ್ವಾಮಿ, ಎಡಗಣ್ಣೆಡಭುಜ ಗಡಗಡನೆ ನಡುಗುತ್ತಿದೆ, ಮೇಲಾದ ಅಪಶಕುನಗಳೇ ಆಗ್ತಾ ಇವೆ. ನೀನೇ ಒಂದು ಕಡೆ ನಾನೇ ಒಂದು ಕಡೆ ಹಗಲಿನಂತೆಯೋ, ಕಳ್ಳತನದ ಅಪವಾದವನ್ನು ಒತ್ತಂತೆಯೋ, ಆ ಅಪವಾದದ ಸಲುವಾಗಿ ನಾಲಿಗೆಯನ್ನು ಕತ್ತರಿಸುವಂತ ಒಂದು ಕೆಟ್ಟ ಕನಸನ್ನು ಕಂಡುಬಿಟ್ಟೆ ಸ್ವಾಮಿ. ದೇವಿ, ಕನಸಿನಲ್ಲಿ ಕಂಡದ್ದನ್ನು ನಿಜ ಅಂತ ತಿಳ್ಕೊಂಡು ಇಷ್ಟೊಂದು ಚೀರಾಡ್ತಾ ಇದ್ದೀಯ. ನಾವು ಮಲಗುವಾಗ ದೇವರ ಧ್ಯಾನ ಮಾಡಿ ಮಲಗಿಕೊಂಡ್ರೆ ಒಳ್ಳೆ ಕನಸುಗಳು ಬೀಳ್ತೀವಿ. ನಾವು ಮಲಗುವಾಗ ಯಾವ್ಯಾವುದು ಲೋಕದ ವ್ಯವಹಾರ ಅವನ್ನೆಲ್ಲ ತಲೆಗೆ ಮಲಿಕೊಂಡ್ರೆ ಕೆಟ್ಟ ಕೆಟ್ಟ ಕನಸುಗಳೇ ಬೀಳ್ತೀವಿ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲೆಲ್ಲ ಹಿರಿಯರು ಏನು ಮಾಡೋರು ಅಂದರೆ, ಮಲಗ್ತಕ್ಕಂಥ ಜಾಗದಲ್ಲಿ, ಮಲಗ್ತಕ್ಕಂಥ ಕೋಣೆಗಳಲ್ಲಿ ದೇವರ ವಿಗ್ರಹಗಳನ್ನು, ದೇವರ ಫೋಟೋಗಳನ್ನ ಇಟ್ಕೊಂಡು ಮಲಿಕೊಳ್ಳೋರು. ಮಲಗುವಾಗ ಭಗವಂತ ಒಳ್ಳೆ ಸುಖ ನಿದ್ದೆ ಕೊಡಪ್ಪ, ಕೈ ಮುಗಿಯೋರು ಭಗವಂತನಿಗೆ, ಒಳ್ಳೆ ಸುಖ ನಿದ್ದೆಯನ್ನು ಕೊಡೋನು. ಎದ್ದು ಮೇಲ್ಗೆ ಬೆಳಗಾದ ಮೇಲೆ ಹೋಗುವಾಗ ಭಗವಂತ ನನಗೆ ಒಳ್ಳೆ ಸನ್ಮಾರ್ಗ ತೋರಿಸಪ್ಪ ಅಂತ ಕೈ ಮುಗಿದ್ರೆ ಭಗವಂತ ಎಲ್ಲವನ್ನು ತಾನು ಪಾರು ಮಾಡೋನು. ಏಕೆಂದರೆ ಅವನಿಗೆ ಭವರೋಗ ವೈದ್ಯ ಅಂತ ಹೆಸರು. ಎಲ್ಲಿ ರೋಗಕ್ಕೆ ಮದ್ದು ಸಿಗದಿದ್ದರೂ ಆ ಭಗವಂತನಿಂದ ಮಾತ್ರ ಸಾಧ್ಯ ಅದು ಸಿಗೋದಕ್ಕೆ. ಈಗ ನಾವೇನು ಮಾಡ್ತೀವಿ ಅಂದರೆ, ಈ ಕಡೆ ನೋಡಿ ಉಮಾಶ್ರೀ, ಆ ಕಡೆ ನೋಡಿ ಮಾಲಾಶ್ರೀ, ಈ ಕಡೆ ನೋಡಿ ಸಂಜಯ್ ಗಾಂಧಿ, ಆ ಕಡೆ ನೋಡಿ ಪೂಜಾ ಗಾಂಧಿ, ಇವ್ರನ್ನ ಯಾತಾಯ್ಕೊಂಡು ಮನೆಗೆ ಹೋಗ್ತೀವಿ. ನಮ್ಗೆ ಬೀಳೋ ಕನಸು ಹೆಂಗೆ ಬೀಳ್ತವೆ ಹೇಳಿ? ಒಳ್ಳೆ ಕನಸು ಬೀಳ್ತವ?
ಕನ್ಸು ಬಿಡಲ್ಲ. ಭಕ್ತಿ.
ಮಲಗುವಾಗ ದೇವರ ಧ್ಯಾನ ಮಾಡಿ ಮಲಗಬೇಕು.
ಎದ್ದೇಳುವಾಗ ಭಗವಂತನಿಗೆ ಅರ್ಪಣೆ ಮಾಡಿ ಮೇಲ್ಕೆದ್ದಿದ್ರೆ ನಮಗೆ ಒಳ್ಳೆ ಕನಸು ಬೀಳ್ತವೆ. ಅದಕ್ಕೆ ಯಾಕೆ ನೀನು ಚಿಂತೆ ಮಾಡ್ತೀಯಾ, ಮಲಗಿಕೋ ದೇವಿ ಎಂದು ಹೇಳಿ ಸಂತೈಸಿ ಸತಿಯನ್ನು ಮಲಗಿಸಿದ್ದಾನಂತೆ. ಸತ್ಯವ್ರತ ತಾನು ಯಥಾಸ್ಥಿತಿ ಮಲಗಿದ್ದಾನೆ. ಮಹಾನುಭಾವ ಶನೇಶ್ವರ ಸ್ವಾಮಿ ಆಲೋಚನೆಯನ್ನು ಮಾಡಿದ, ಓಹೋ, ಈ ಅಶ್ವ ಈ ಆಭರಣದ ಗಂಟು ಇವರ ಬಳಿಯಲ್ಲಿದ್ದರೆ ಇದನ್ನು ಯಾರಾದರೂ ಮಾರಿ ಈ ಅಶ್ವದ ಮೇಲೆ ಕುಳಿತುಕೊಂಡು ಸುಖವಾಗಿ ದೇಶ ಸಂಚಾರ ಮಾಡಿ ಇವರು ಸುಖವಾದ ಜೀವನವನ್ನೇ ಮಾಡುತ್ತಾರೆ. ಹಾಗಾಗಬಾರದು. ನೋಡು, ಎತ್ತಿದನು ತನ್ನ ಸ್ತವ. ಹಸ್ತವನ ಹೀಗಂದನಂತೆ ಭೂಮಿ ಢಮ್ ನೆಡಬಾಗ. ಇಟ್ಟಿದ್ದ ಗಂಟು ಮೂಟೆ ಅದರೊಳಗಿಳಿದೋ, ಕಟ್ಟಿದ್ದ ಅಶ್ವವು ಭೂಮಿಯೊಳಗಿಳಿಯಿತೋ. ಮತ್ತೆ ಯಥಾಸ್ಥಿತಿ ಭೂಮಿ ಸಮನಾಗಿದೆ. ಬೆಳಗಾಯಿತು, ಹಕ್ಕಿ ಪಕ್ಷಿಗಳೆಲ್ಲ ಚಿಲಿಪಿಲಿಗುಡುತ್ತಾ ಇವೆ. ಭಗವಂತ ಸೂರ್ಯದೇವ ಪೂರ್ವದಲ್ಲಿ ಮುಳುಗಿ ಬರ್ತಾ ಇದ್ದಾನೆ. ಬೆಳಗಾದ ಸಮಯದಲ್ಲಿ ರಾಜ ರಾಣಿಯರಿಬ್ಬರು ಲವಲವಿಕೆಯಿಂದ ಮೇಲಕ್ಕೆದ್ದು ಕಟ್ಟಿದ್ದ ಹಸುವನ್ನ ಇಟ್ಟಿರುವ ಗಂಟು ಮೂಟೆಗಳನ್ನು ತೆಗೆದುಕೊಂಡು ಮುಂದೆ ಪ್ರಯಾಣ ಮಾಡೋಣ ಅಂತ ಪಕ್ಕಕ್ಕೆ ತಿರುಗ್ತಾರೆ. ಇಟ್ಟಿದ್ದ ಗಂಟು ಮೂಟೆಗಳಿಲ್ಲ, ಕಟ್ಟಿದ್ದ ಅಶ್ವಮಾಯ. ಶನಿದೇವ ಪರಮಾತ್ಮ, ಹುಟ್ಟು ಕುರುಡನ ಕೈಯಲ್ಲಿದ್ದ ಕೋಲನ್ನು ಕಿತ್ತುಕೊಂಡು ಅಡವಿಯೊಳಗೆ ಬಿಟ್ಟಂತೆ ಮಾಡಿಬಿಟ್ಟಿಯಲ್ಲೋ ನನ್ನಪ್ಪ ನಮ್ಮನ್ನ. ಆಭರಣದ ಗಂಟು ಈ ಅಶ್ವವರು ಬಳಿಯಲ್ಲಿದ್ದರೆ ಸುಖ ಜೀವನ ನಡೆಸ್ತಾರೆ ಅಂತ ಅದನ್ನು ಕಿತ್ತುಕೊಂಡೆಯಾ ಶನಿರಾಜ, ಶನಿರಾಜ. ಅಳತೆ ಇಲ್ಲದ ನಿನ್ನ ತಿಳಿಯಲಾರಿಗೆ ಸಾಧ್ಯ. ಅಳತೆ ಇಲ್ಲದ ನಿನ್ನ ಮಾಯೆ ತಿಳಿಯಲಾರಿಗೆ ಸಾಧ್ಯ. ತನ್ನು ತಾಂಗನೆ ನಿನ್ನ ಮರೆತರೆ ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ. ನಾನು ಎಂಬುದ ಬಿಡಿಸಿದೆ, ನೀನು ಎಂಬುದ ತೋರಿಸಿದೆ. ಧರ್ಮ ಪದದಲ್ಲಿ ನಡೆಸಿ ನನ್ನ ಕರ್ಮ ಪದವ ಹರಿಸಿದೆ. ಧರ್ಮ ಪದದಲ್ಲಿ ನಡೆಸಿ ನನ್ನ ಕರ್ಮ ಪದವ ಹರಿಸಿದೆ. ಕರ್ಮ ಪದವ ಹರಿಸಿದೆ. ಅಳತೆಯಿಲ್ಲದ ನಿನ್ನ ಮಾಯ ತಿಳಿಯಲಾರಿಗೆ ಸಾಧ್ಯವಯ್ಯ. ಅಳತೆಯಿಲ್ಲದ ನಿನ್ನ ಮಾಯ ತಿಳಿಯಲಾರಿಗೆ ಸಾಧ್ಯವಯ್ಯ. ದೇವಾ. ಈ ಭೂಮಿಗೂ ಆಕಾಶಕ್ಕೂ ಅಳತೆಗೋಲನ್ನು ಇಟ್ಟರು ಅಳೆದರೂ ಕೂಡ ನಿನ್ನ ಮಾಯೆಯನ್ನು ಮಾತ್ರ ಅಳೆಯಕ್ಕಾಗಲ್ಲಪ್ಪ. ಯಾವುದನ್ನಾದ್ರೂ ಬೇಕಾದ್ರೆ ಅಳಿಬಹುದು ಈ ಪ್ರಪಂಚದಲ್ಲಿ, ಶನೇಶ್ವರ ಸ್ವಾಮಿಯ ಮಾಯೆಯನ್ನು ಮಾತ್ರ ಅಳೆಯಲು ಸಾಧ್ಯವಿಲ್ಲ. ದೇವಿ, ಸ್ವಾಮಿ, ಇದೇ ಮಾರ್ಗವಾಗಿ ಹೋಗೋಣವಾ ಅಂತ ಹೇಳಿ ಆ ವಟುವೃಕ್ಷದ ತಲಗಡೆಯಿಂದ ಮೇಲೆ ಕೆಬ್ಬಿಸಿಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಸೂರ್ಯನು ಉದಯಿಸಿ ಬಂದ, ಕಡು ಬಿಸಿಲಿನ ತಾಪ. ಆ ಬಿಸಿಲಿನ ತಾಪಕ್ಕೆ ಕಲ್ಲು ಮುಳ್ಳುಗಳು ಕಾಯ್ದು ನಿಂತಿವೆ. ಆ ಮಹಾರಾಣಿ ಪುಟ್ಟ ಪಾದವನ್ನು ದಟ್ಟವಾದ ಕಲ್ಲು ಮುಳ್ಳಿನ ಮೇಲೆ ಇಟ್ಟರೆ ಆ ರಕ್ತ ಪಾದದಿಂದ ಸೋರಲಾರಂಭಿಸುತ್ತಿದೆ. ನಡೆಯಲಾರದೆ ಕುಂಟುತ್ತಾ ಬೀಳುತ್ತಾ ಏಳುತ್ತಾ ಬರ್ತಾ ಇದ್ದಾಳೆ. ಪ್ರಾಣೇಶ್ವರ, ದೇವಿ, ನನ್ನಿಂದ ನಡೆಯೋಕ್ಕಾಗ್ತಾ ಇಲ್ಲ ಕಣ್ರಿ, ಹೇಗಾದ್ರೂ ಮಾಡಿ ಇನ್ನೊಂದು ಸ್ವಲ್ಪ ದೂರ ನಡಿಯೇ, ಮುಂದೆ ಯಾವುದಾದ್ರೂ ಒಂದು ಆಶ್ರಯವನ್ನು ಹುಡ್ಕೋಣ ಅಂದರೆ ಮುಂದೆ ಮಹಾರಾಜ, ಹಿಂದೆ ಚಂದ್ರಹಾಸೆ ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ ಕುಂಟುತ್ತಾ ಕುಂಟುತ್ತಾ ಸಾಗ್ತಾ ಇದ್ದಾರೆ. ಮಹಾರಾಣಿ ನಡೆದು ಹೋಗುತ್ತಿದ್ದಾಳಂತೆ. ಅಲ್ಲೊಂದು ಕಲ್ಲನ್ನು ಹೆಡವಿ ಢಮ್ಮನು ಬಿದ್ಲು. ಮುಂದಿದ್ದ ಕಲ್ಲೊಂದು ಹಣೆಗೆ ಬಡಿಯಿತು, ರಕ್ತ ಸೋರಲಾರಂಭಿಸಿತು. ದೋತ್ರವನ್ನು ತೆಗೆದುಕೊಂಡು ತನ್ನ ರಕ್ತವನ್ನು ಒರೆಸಿಕೊಳ್ಳಲು ಯಾವ ಸತ್ಯವ್ರತ ಓಡೋಡಿ ಬಂದ. ಆ ದೋತ್ರದಿಂದ ಹೆಂಡತಿಯ ಹಣೆಯಲ್ಲಿ ರೀತಿಯಿರುವ ರಕ್ತವನ್ನು ಒರೆಸ್ತಾ ಇದ್ದಾನೆ. ದೇವಿ, ಕೆಳಗೆ ಬಿದ್ದು ಬಿಟ್ಟಿಯಲ್ಲೇ, ಎದ್ದೇಳೆ. ಪ್ರಾಣೇಶ್ವರ, ದೇವಿ, ನಡೆಯಲಾರೆನ ಕಾಂತ, ನಡೆಯಲಾರೆನ, ನಡೆಯಲಾರೆನ ಕಾಂತ, ನಡೆಯಲಾರೆನ. ಅಡಿಯ ಮುಂದಕ್ಕೆ ಇಡಲಾರೆ, ನಡೆಯಲಾರೆನ ನಾಥ, ನಡೆಯಲಾರೆನ ಕಾಂತ, ಹೊಟ್ಟೆಗನವೋ ಇಲ್ಲ ಅತ್ತಲಾರೆ ಗಿರಿಯನೇ. ಪ್ರಾಣೇಶ್ವರ, ಹೊಟ್ಟೆಗನವೋ ಇಲ್ಲ ಅತ್ತಲಾರೆ ಗಿರಿಯನೇ, ನಡೆಯಲಾರೆನ ನಾಥ ನಡೆಯಲಾರೆನ ಕಾಂತ. ನಡೆಯಲಾರೆನ. ನನ್ನಿಂದ ನಡೆಯೋಕ್ಕಾಗಲ್ಲ ಸ್ವಾಮಿ, ನನ್ನಿಂದ ನಡೆಯೋಕ್ಕಾಗಲ್ಲ ದೇವಿ. ನಾನೆಂತಹ ನತದ್ರಷ್ಟ, ನಾನೆಂತಹ ನತದ್ರಷ್ಟ. ಪಾಪಿಯಾದ ನಾನು ನಿನ್ನನ್ನು ಕೈ ಹಿಡಿದಕ್ಕೆ ನನಗೆ ನಿನಗೆ ಎಂತಹ ಸುಖ ಕೊಡ್ತಾ ಇದ್ದೀನಿ, ಎಂತಹ ಸುಖ ಕೊಡ್ತಾ ಇದ್ದೀನಿ ದೇವಿ. ನಾನೊಂದು ಮಾತು ಹೇಳಲೆ? ಹೇಳಿ ಸ್ವಾಮಿ. ಹೋಗುವ ಮಾರ್ಗದಲ್ಲಿ ಯಾವುದಾದ್ರೂ ದೇವಸ್ಥಾನ ಸಿಕ್ಕಿಬಿಟ್ರೆ ಆ ದೇವರಿಗೆ ಕೈ ಮುಗಿದು ಕೇಳ್ಕೊಬಿಡೆ. ಏನಂತ ಕೇಳ್ಕೊಳ್ಳಿ ಸ್ವಾಮಿ? ಮುಂದಿನ ಜನ್ಮದಲ್ಲಿ ಏನಾದರೂ ನಾನು ಹೆಣ್ಣಾಗಿ ಹುಟ್ಟಿದ್ದೆ ಆದರೆ ಈ ಬಂಡ ಸತ್ಯವ್ರತನಂತಹ ಗಂಡನನ್ನು ಮಾತ್ರ ಕೊಡಬೇಡ ಅಂತ ಕೇಳ್ಕೊಬಿಡೆ. ಚಂದ್ರಹಾಸಿ ಹೇಳ್ತಾಳಂತಿಲ್ಲ ಸ್ವಾಮಿ, ಮುಂದಿನ ಜನ್ಮದಲ್ಲಿ ಏಕೆ, ಇನ್ನು 10 ಜನ್ಮಗಳಲ್ಲಿ ಶಿವ ನನಗೆ ಹೆಣ್ಣಿನ ಜನ್ಮವನ್ನು ಕರುಣಿಸಿದ್ದೆ ನಿಜವಾದರೆ ಕೊಡು ಶಿವನೇ ನನಗೆ ಈ ಸತ್ಯವ್ರತಂತಹ ಪತಿಯನ್ನ ಅಂತ ಕೇಳ್ಕೊತೀನಿ. ಸತ್ಯವ್ರತ ಅಂದ, ದೇವಿ ಮನೋಹರೇ, ಇಷ್ಟು ಪ್ರೀತಿಯನ್ನು ನನ್ನ ಮೇಲೆ ನೀನು ಇರಿಸಿಕೊಂಡಿರುವೆಯಲ್ಲಿ. ಯಾವ ವಸ್ತುವನ್ನು ನಾವು ಅತಿಯಾಗಿ ಪ್ರೀತಿಸ್ತೀವೋ, ಯಾವುದರ ಮೇಲೆ ನಾವು ಅತಿಯಾಗಿ ನಾವು ಆಸೆ ಪಟ್ಟಿರ್ತೀವೋ, ಯಾವುದನ್ನು ನಾವು ಬಯಸಿರ್ತೀವೋ, ಭಗವಂತ ಅಂಥದ್ದನ್ನೇ ಬೇಗ ನಮ್ಮ ಕೈಯಿಂದ ಬೇಗ ಕಿತ್ಕೊಬಿಡ್ತಾನೆ. ಇನ್ನು ನಿನ್ನನ್ನು ನನ್ನಿಂದ ಯಾವಾಗ ದೂರ ಮಾಡಿಬಿಡ್ತು ಅಂತ ನನಗೆ ಭಯವಾಗ್ತಾ ಇದೆ, ನನಗೆ ಭಯವಾಗ್ತಾ ಇದೆ ದೇವಿ, ಭಯವಾಗ್ತಾ ಇದೆ.
ನಡೆ ನಡೆ ಎಂದರೆ ಕುಂಟುತ್ತ ಕುಂಟುತ್ತಾ ಹಾಗೂ ಹೀಗೂ ಆ ದಿನ ಸಾಯಂಕಾಲದವರೆಗೂ ನಡೆದಿದ್ದಾರೆ. ಮಹಾರಾಣಿ ತುಂಬಿದ ಗರ್ಭಿಣಿ, ಎರಡು ಜೀವದ ಭಾರವನ್ನು ಹೊತ್ತುಕೊಂಡು ನಡೆಯಕ್ಕಾಗದೆ ತಡವರಿಸುತ್ತಾ ಸೂರ್ಯ ಮುಳುಗುವವರೆಗೂ ನಡ್ಕೊಂಡು ಹೋದ್ರು. ಒಂದೆಡೆ ಬಂದು ತಟ್ಟನ ಕುಂತ್ಕೊಬಿಟ್ಲು ಚಂದ್ರಹಾಸ. ಸ್ವಾಮಿ, ಏಕೆ ದೇವಿ? ಹಗಡಗಡ ಜಠರದಿ ಬಹು ಸಂಕಟವಾಗುತ್ತಿಹುದೋ ಪ್ರಕಟಮಾಗಿದ್ದಾಗವಾಗುತ್ತಿಹುದೋ ಜಲತಾರೋ ಕಾಂತ ಉಳಿಯಲಾರದು ನನ್ನ ಪ್ರಾಣ ಕಾಂತ. ಸ್ವಾಮಿ, ದಾಹವಾಗ್ತಾ ಇದೆ, ಬೇಗ ಹೋಗಿ ಎಲ್ಲಿ ಯಾರು ಸ್ವಲ್ಪ ನೀರು ತಗೊಂಡು ಬನ್ನಿ, ಇಲ್ಲವಾದ ನಾನು ಬದುಕೋಲ್ಲ. ನೀರು ನೀರು ನೀರು. ಸತ್ಯವ್ರತ ಅಂದ, ಈ ಕತ್ತಲಿ ನಾನು ಜಲವನ್ನು ಎಲ್ಲಿ ಹುಡುಕಿಕೊಂಡು ಹೋಗಲಿ? ಚಂದ್ರಹಾಸ ಮತ್ತಷ್ಟು ಅಳಲಾರಂಭಿಸಿದರಂತೆ. ಹೆಣ್ಣಿನ ದುಃಖ ದುಮ್ಮಾನ ಕಷ್ಟಗಳು ಗಂಡಸಿಗೆ ತಿಳಿಯದು ಸ್ವಾಮಿ, ನೀವು ಭೋಗಿಗಳು, ಹೆಣ್ಣು ತ್ಯಾಗಿ, ಎಲ್ಲವನ್ನ ನಾವು ನಿಮಗೆ ಸಮರ್ಪಣೆ ಮಾಡಿದ್ದೀವಿ. ಹೆಣ್ಣಿನ ಹಂಗಸಂಗದ ಸುಖ ಬೇಕಾಗುವ ತನಕ ಅವಳನ್ನು ಹಿಂಬಾಲಿಸಿ ಅವಳಲ್ಲಿ ಸುಖವನ್ನು ಅನುಭವಿಸಿ, ಕಷ್ಟದಲ್ಲಿರುವಾಗ ದುಃಖದಲ್ಲಿರುವಾಗ ತೊಟ್ಟು ನೀರು ಅಂದರೆ ಕತ್ತಲೆ ಹಾಗೆ ಹೀಗೆ ಅಂತ ಸಬೂಬನ್ನು ಹೇಳಿ ನೀವು ಜಾರಿಕೊಳ್ತೀರ. ಇದು ಹೆಣ್ಣಿನ ಮಾಡಿದ ಪಾಪ ಸ್ವಾಮಿ, ಹೆಣ್ಣು ಮಾಡಿದ ಪಾಪ. ಆ ದೇವರು ಯಾತಕ್ಕಾಗಿ ಈ ಪಾಪಿ ಹೆಣ್ಣಿನ ಜನ್ಮವನ್ನು ಸೃಷ್ಟಿ ಮಾಡಿ ಭೂಮಿಗೆ ಬಿಟ್ಟು ನನಗೊಂದು ತಿಳಿಯದು. ಸತ್ಯವ್ರತ ಅಂದ, ದೇವಿಯೇ ಏನು ಹೇಳ್ತಾ ಇದೀಯಾ? ತೊಟ್ಟು ಜಲವನ್ನ ತಂದು ಕೊಡಲಾರದಂತಹ ಕೆಟ್ಟ ಗಂಡನನ್ನ ನೀನು ಕೈ ಹಿಡಿದಿಲ್ಲ ಕಣೆ. ಹಾಗಾದ್ರೆ ಹೋಗಿ ಸ್ವಾಮಿ ನೀರು ತಗೊಂಡು ಬನ್ನಿ. ಈ ದಟ್ಟಣೆ ಮೇಲೆ ನೀನೊಬ್ಬಳನ್ನು ಬಿಟ್ಟು ಹೋದರೆ ನಾನು ಅತ್ತ ಕಡೆಯಿಂದ ಜಲ ತರುವುದರೊಳಗಾಗಿ ಯಾವಾದರೂ ದುಷ್ಟ ಮೃಗಗಳು ಬಾಯಲ್ಲಿ ಹಾಕಿಕೊಂಡ್ರೆ ನಾನು ಯಾರನ್ನ ಚಂದ್ರಹಾಸೆ ಮನೋಹರ ಅಂತ ಕರೀಲಿ? ನನಗಿನ್ಯಾರ ದಿಕ್ಕು ದೇವಿ, ನನಗಿನ್ಯಾರು ದಿಕ್ಕು? ಅದಕ್ಕಾಗಿ ಮಾತನ್ನು ಹೇಳದೆ. ಇಲ್ಲ ಸ್ವಾಮಿ, ಯಾವ ಕೆಟ್ಟ ಮೃಗಗಳು ದುಷ್ಟ ಮೃಗಗಳು ನನ್ನ ಮುಟ್ಟಲ್ಲ, ನನಗೇನು ತೊಂದರೆ ಆಗೋಲ್ಲ, ಬೇಗ ಹೋಗಿ ನೀರು ತಗೊಂಡು ಬನ್ನಿ. ಒಂದು ವೇಳೆ ನೀವೇನಾದ್ರು ಹೋಗಿ ಜಲ ತರಲಿಲ್ಲ ಅಂದರೆ ನಾನು ನಿಮ್ಮ ಪಾದದ ಮೇಲೆ ಬಿದ್ದು ಪ್ರಾಣ ಬಿಟ್ಬಿಡ್ತೀನಿ ಅಂತ ಚಂದ್ರಹಾಸೆ ಸತ್ಯವ್ರತನ ಪಾದದ ಮೇಲೆ ಬಿದ್ದು ಹೊರಳಾಡ್ತಾ ಇದ್ದಾಳೆ. ಏ ಪರಮಾತ್ಮ, ಶನಿದೇವ, ಭಾನುನಂದನ, ಅನಾಥ ರಕ್ಷಕ, ಛಾಯಾತನೆಯ, ಮಗಿಯುವುದಕ್ಕೆ ಗಡಿಗೆ ಇಲ್ಲ, ಕತ್ತಲೆ ಕವಿದಿದೆ. ಇಷ್ಟೆಲ್ಲ ನಡೆಯುವಷ್ಟರೊಳಗಾಗಲೇ ಆಗಲೇ ಕಾರ್ಗತ್ತಲಾಗ್ಬಿಡ್ತು. ಬಿಟ್ಟು ಹೋಗೋದಕ್ಕೆ ಮನಸ್ಸು ಕೂಡ ಬರ್ತಾ ಇಲ್ಲ. ಚಂದ್ರಹಾಸೆ ಮುಖವನ್ನೇ ದುರ್ಗುಟ್ಟು ನೋಡ್ತಾನೆ. ತೋರೆದೇನೋ ನಾನೀ ಸತಿಯಳದರೆಯೋ ನಾ ತೊರೆದು ಬೋವೆನೋ ಶಿವನೇ ಯಾನ ಸತಿ ರಕ್ಷಿಸ ಶಂಭು ಶಂಕರ. ದೇವಾ ನಂಬಿದ ಅರ್ಧಾಂಗಿನಿಯನ್ನ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ ಸಹಧರ್ಮಿಣಿ ನಿನ್ನನ್ನು ನಾನು ದಟ್ಟಡವಿಯಲ್ಲಿ ಒಬ್ಬಳನ್ನು ಬಿಟ್ಟು ಹೋಗ್ತಾ ಇದ್ದೀನಿ ದೇವಿ, ಬಿಟ್ಟು ಹೋಗ್ತಾ ಇದ್ದೀನಿ. ಶಿವ, ನಾನು ಜಲವನ್ನು ತೆಗೆದುಕೊಂಡು ಹಿಂತಿರುಗಿ ಬರುವ ತನಕ ನನ್ನ ಸತಿಯನ್ನು ಕಾಪಾಡುವ ಭಾರ ನಿನ್ನದೇ ಹೊರತು ನನ್ನದೇನಿಲ್ಲ ಅಂತ ಹೇಳಿ ಮುಂದಕ್ಕೆ ಹೆಜ್ಜೆ ಇಟ್ಟ. ಹೆಂಡತಿ ಮುಖವನ್ನೇ ನೋಡಿದಂತೆ. ಏಕೆ ಮತ್ತೆ ಹಿಂತಿರುಗಿ ಬರುವುದರೊಳಗಾಗಿ ಇವಳ ಮುಖಾರವಿಂದ ನನಗೆ ದೊರಕುವುದೋ ಇಲ್ಲವೋ? ಹರ ಹರ ಮಹಾದೇವ ಅಂತ ಹೋಗ್ತಾ ಇದ್ದಾನೆ. ಹೋಗುತ್ತಿರಬೇಕಾದರೆ ಕತ್ತಲೆ, ಯಾವ ಕಡೆ ಹೋಗಬೇಕು ಅಂತ ದಿಕ್ಕೆ ಕಾಣ್ತಾ ಇಲ್ಲ. ಕೈಯಲ್ಲಿ ಒಂದು ಉಂಗುರವಿತ್ತಂತೆ. ಯಾವ ಉಂಗುರ? ವಜ್ರದ ಉಂಗುರ. ಅದನ್ನು ಕತ್ತಲೆಗೆ ಇಟ್ಟುಬಿಟ್ರೆ ಬೆಳಕು ತಳ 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 ಬರೋದು. ಆ ವಜ್ರದುಂಗುರ ಸಹಾಯದ ಬೆಳಕಿನಿಂದ ಬಹಳ ದೂರ ನಡೆದ. ಎಷ್ಟು ದೂರ ನಡೆದರೂ ಎಲ್ಲೂ ಒಂದು ತೊಟ್ಟು ನೀರು ಸಿಗಲಿಲ್ಲ ಇವನಿಗೆ. ಭಗವಂತನ ಮಾಯೆಯಿಂದ ಬಹಳ ದೂರ ನಡೆದ ಮೇಲೆ ಅಲ್ಲೊಂದು ಜಲದ ಕಾಲುವೆ ಅರಿಯಲಾರಂಭಿಸಿತು. ಮಾಯೆ ಏನಿದು ನಿನ್ನ ಮಾಯೆಯೋ ಶನಿದೇವ, ಏನಿದು ನಿನ್ನ ಲೀಲೆಯೋ? ಆಡಿಸುವವನು ಅಳಿಸುವವನು, ಆಡಿಸುವವನು ಅಳಿಸುವವನು, ನಗುವನು ಕೊಟ್ಟು ಆರಾಧಿಸುವನು.
ಆಡಿಸುವವನು, ಅಳಿಸುವವನು, ನಗುವನು ಕೊಟ್ಟು ಹಾಡಾಡಿಸುವನು, ಎಲ್ಲವೂ ನೀನೇ, ಎಲ್ಲವೂ ನೀನೇ ದೇವಾ. ಎಲ್ಲವೂ ನೀನೇ ಬಲ್ಲೆನು ನಾನು, ಏಕಿ ಶೋಧನೆ ಪಾಮರರ ಮೇಲೆ, ಏಕಿ ಶೋಧನೆ ಪಾಮರರ ಮೇಲೆ, ಏನಿದು ನಿನ್ನ ಲೀಲೆಯೋ ಶನಿದೇವ, ಏನಿದು ನಿನ್ನ ಮಾಯೆಯೋ ದೇವಾ, ದೇವಾ, ದೇವಾ.
ಸ್ವಾಮಿ, ಇನ್ನೊಂದ್ಸಲ ಹಾಡಿ ಅದು. ಇನ್ನೊಂದ್ಸಲ ಹಾಡಿ.
ಇನ್ನು ಬೇಜಾರು ಸುಮ್ಮನಿರಪ್ಪ.
ಇಲ್ಲ, ಅದೊಂದು ಹಾಡ್ಬಿಡಿ.
ಇಲ್ಲ, ನೀವು ಮಾಡ್ರಿ ಸುಮ್ಮನೆ
ಇದೊಂದು ಹಾಡ್ಬಿಡ್ರಿ.
ನೀವು ಮುಂದುವರ್ಸ್ರಿ.
ಇದೊಂದು ಹಾಡ್ಬಿಡ್ರಿ ನನಗೆ.
ಮುಂತಕ್ ಬಾ ನೋಡೋಣ.
ಹಾಂ.
ಅದೇನ್ ಆಡಿದ್ರು ಹೇಳು.
ಮುಂತಕ್ ಬಾ ನೋಡೋಣ.
ಕೇಳ್ತಾ ಇದ್ದಲ್ಲ. ಯಾವ ಹಾಡು ಆಡಿದ್ರು ಹೇಳ್ಬಿಡು, ಅವ್ರು ಆಡ್ತಾರೆ.
ದೇವತೆ ನೀ ಮನಿಸೋ, ಅದೊಂದು ಹಾಡ್ಬಿಡಿ.
ಮಲಿಕೋ ಮನ್ನಿಸ್ತಾರೆ.
ಮುಂತಕ್ ಬಾ ನೋಡೋಣ.
ಮಲಿಕೋ ಮಲಿಕೋ ಮನ್ನಿಸ್ತಾರೆ.
ಮುಂತು ಬಂದ್ಬಿಡು ನೀನು ಗಂಡಸು ಯಾರು?
ತೋಳ್ ಮುಗುರ್ತಾ ಇರೋದು ನೋಡ ಹಂಗೆಯ.
ಏ ನಂಜಪ್ಪರ, ಆಡ್ಸ್ಬಿಡ್ರಿ ಅದು ಹಾಡು ಇವಾಗ ಹಾಡಿದ್ದು.
ಏಯ್, ಈಗ ಇನ್ನ ಬೇಜಾನಾಡು ಸುಮ್ಮನೆ ಕೂತ್ಕೊಳ್ಳ.
ಇದೊಂದು ಹಾಡ್ಬಿಡ್ತು, ಹಾಡು ಆಡ್ಸ್ಬಿಡೋದು.
ಆಗಲ್ಲ ಆಗಲ್ಲ ಇವಾಗ.
ಸುಮ್ಮನೆ ಕುತ್ಕೊಳ್ರಿ ಅಲ್ಲಿ.
ಇದೊಂದು ಆಡ್ಸ್ಬಿಡ್ರಿ, ಇದನ್ನ ಆಡ್ಸ್ಬಿಡ್ರಿ, ಅದು ಅವರೆಲ್ಲ ಅರ್ಥ ಆಗಲಿ.
ಗೊತ್ತಾಯ್ತು,
ಅರ್ಥ ಆಗದೆ ಅವ್ರಿಗೆ, ನಿನ್ಗಾಗಿಲ್ಲ ಅಷ್ಟೇ.
ಸ್ವಾಮಿ, ಇದೊಂದು ಆಡ್ಬಿಡಿ ಸ್ವಾಮಿ.
ನೀವು ಮುಂದುವರ್ಸ್ರಿ ದಾಸ್ರೆ ಸುಮ್ಮನೆ.
ಸ್ವಾಮಿ.
ಈಗ ಹೋಯ್ತಾ ಇರಿ ಸುಮ್ಮನೆ.
ಇದೊಂದು ಹಾಡು ಆಡ್ಬಿಡ್ರಿ ನನಗೆ.
ಮಧ್ಯೆ ಮಾತಾಡಿದ್ರೆ ಅವ್ರ ಕತೆ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಲ್ಲ.
ಇದೊಂದು ಹಾಡು.
ಬರಬೇಡ.